ಮಧ್ಯಾಹ್ನ ಹಾಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಗುರುಪ್ರಸಾದ್. ವಾರ್ತೆಗಳ ವಿವರ ನೋಡೋಣ. ರಾಷ್ಟ್ರೀಯ ಮಾನವ ಪರಿಸರ ಸಂರಕ್ಷಣಾ ಪಡೆ ತುಮಕೂರು ಇವರ ವತಿಯಿಂದ ರಾಷ್ಟ್ರ ಜಾಗೃತಿ ಅಭಿಯಾನ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಇವತ್ತು ಫೆಬ್ರವರಿ ಒಂಬತ್ತನೇ ತಾರೀಕು ಆರಂಭಗೊಳ್ತಾ ಇದೆ. ಒಟ್ಟು ಮೂರು ದಿನಗಳ ಕಾಲ, ಫೆಬ್ರವರಿ ಒಂಬತ್ತು ಶುಕ್ರವಾರ, ಫೆಬ್ರವರಿ ಹತ್ತು ಶನಿವಾರ ಮತ್ತು ಫೆಬ್ರವರಿ ಹನ್ನೊಂದು ಭಾನುವಾರ ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಮೂರು ದಿನಗಳ ವರ್ಣರಂಜಿತ ರಾಷ್ಟ್ರ ಜಾಗೃತಿ ಕಾರ್ಯಕ್ರಮ ನಡೀತಾ ಇದೆ. ಭಾರತೀಯ ಸಂಸ್ಕೃತಿ, ಸಂವಿಧಾನ ಹಾಗೂ ಕರ್ತವ್ಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಉಂಟು ಮಾಡುವ ಕಾರ್ಯಕ್ರಮ ಇದಾಗಿದ್ದು, ಸ್ಫೂರ್ತಿ ಡೆವಲಪರ್ಸ್ನ ಮಾಲೀಕರು ಹಾಗೂ BJP ಒಬಿಸಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಎಸ್ ಪಿ ಚಿದಾನಂದ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ತುಮಕೂರು ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸಜ್ಜಾಗಿರುವಂತಹ ಈ ಒಂದು ದೃಶ್ಯಗಳನ್ನು ಗಮನಿಸ್ತಾ ಇರಬಹುದು. ಸಾಕಷ್ಟು ಕಾರ್ಯಕ್ರಮಗಳು ಈ ಮೂರು ದಿನಗಳ ಕಾಲ ರಾಷ್ಟ್ರ ಜಾಗೃತಿ ಅಭಿಯಾನ, ರಾಷ್ಟ್ರೀಯ ಮಾನವ ಪರಿಸರ ಸಂರಕ್ಷಣಾ ಪಡೆ ಇವರ ವತಿಯಿಂದ ಭಾರತೀಯ ಸಂಸ್ಕೃತಿ, ಸಂವಿಧಾನ ಹಾಗೂ ಕರ್ತವ್ಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಇದಾಗಿದೆ. ಎಸ್, ಇನ್ನು ಅಯೋಧ್ಯೆಯ ರಾಮ ಮಂದಿರ ಇತ್ತೀಚೆಗೆ ರಾಮಲಲ್ಲಾ ಪ್ರತಿಷ್ಠಾಪನೆಯಾಗಿದ್ದು ಇಡೀ ಜಗತ್ತಿಗೆ ಗೊತ್ತಿರುವಂತಹ ವಿಚಾರ. ಆದರೆ ತುಮಕೂರಿನಲ್ಲಿಯೂ ಕೂಡ ರಾಮ ಮಂದಿರದ ಮಾದರಿಯ ವಿಶೇಷವಾದಂತಹ ದೃಶ್ಯ ಕಾವ್ಯ ಮೇಳೈಸ್ತಾ ಇದೆ. ಆಕರ್ಷಕ ಹಾಗೂ ಝಗಮಗಿಸುವ ವಿದ್ಯುತ್ ದೀಪಾಲಂಕಾರಗಳೊಂದಿಗೆ ಇದು ರಾತ್ರಿ ಹೇಗಿರುತ್ತೆ ಅನ್ನುವಂಥದ್ದು. ಅಂದರೆ ಇವತ್ತು ರಾತ್ರಿ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಈ ಒಂದು ಬೃಹತ್ತಾದಂತಹ ವಿದ್ಯುತ್ ದೀಪಾಲಂಕಾರಗಳು ದೀಪಾಲಂಕಾರಗಳೊಂದಿಗೆ ಝಗಮಗಿಸುವಂತಹ ರಾಮಾಯಣ ನೃತ್ಯ ರೂಪಕ ತುಮಕೂರಿನ ಖ್ಯಾತ ಸಾಯಿರಾಮ ನೃತ್ಯ ತಂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದೆ. ಇನ್ನು ಕಾರ್ಯಕ್ರಮದ ಈ ವೇದಿಕೆಗೆ ಅಂತಿಮ ಹಂತದ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ.
ಅದರ ಜೊತೆಗೆ ನಾಳೆ ಸಂತರ ಸಮಾವೇಶ ಕೂಡ ನಡೀತಾ ಇದೆ. ಭಾವಲಹರಿ ಕಾರ್ಯಕ್ರಮ ಇದೆ. ಗಾಯಕ ಶ್ರೀ ರಾಮಚಂದ್ರ ಹಡಪದ ಮೈಸೂರು ಇವರು ನಡೆಸ್ಕೊಡುವಂಥ, ಇವರ ತಂಡ ನಡೆಸ್ಕೊಡುವಂತಹ ಕಾರ್ಯಕ್ರಮಗಳು. ಹಾಗೆಯೇ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಜಾನಪದ ಕಲಾ ತಂಡಗಳ ಸ್ಪರ್ಧೆ, ಜೋಡೆತ್ತು ಸ್ಪರ್ಧೆ, ಸಾರ್ವಜನಿಕ ಸಮಾರಂಭ, ನಂತರ ಸಮಾರೋಪ ಸಮಾರಂಭ, ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮ, ಭಾನುವಾರ ರಸಸಂಜೆ ಕಾರ್ಯಕ್ರಮ. ಸೊ ನಿಮ್ಮೆಲ್ಲರಿಗೂ ಕೂಡ ಬಹಳ ಫೇವರೇಟ್ ಆದಂತಹ ಗಾಯಕ ಹೇಮಂತ್ ಹಾಗೆ ಅನುರಾಧ ಭಟ್ ಮತ್ತು ಹನುಮಂತು, ಜಿ ಟಿ ವಿ ಖ್ಯಾತಿಯ ಹನುಮಂತು, ಇವರೆಲ್ಲರೂ ಕೂಡ ರಸಸಂಜೆ ಕಾರ್ಯಕ್ರಮವನ್ನು ಭಾನುವಾರ ಸಂಜೆ ನಡೆಸ್ಕೊಡ್ಲಿದ್ದಾರೆ. ಒಟ್ಟಾರೆ ರಾಜ್ಯ ಮಟ್ಟದ ಈ ಒಂದು ಕಾರ್ಯಕ್ರಮ ರಾಷ್ಟ್ರೀಯ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮ, ಜೊತೆಗೆ ರಾಜ್ಯ ಮಟ್ಟದ ದೇಶಭಕ್ತಿ ಗೀತೆಗಳು, ನೃತ್ಯ ಸ್ಪರ್ಧೆ ಕೂಡ ಈ ಒಂದು ವೇದಿಕೆಯಲ್ಲಿ ನಡೆಯುತ್ತೆ. ಅಸಂಖ್ಯಾತ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ರಾಷ್ಟ್ರ ಜಾಗೃತಿಯನ್ನು ಮೈಗೂಡಿಸ್ಕೊಳ್ಬೇಕು ಅನ್ನುವಂಥದ್ದು ಈ ಒಂದು ಕಾರ್ಯಕ್ರಮದ ಸದುದ್ದೇಶ. ಎಸ್, ಇನ್ನು ಆ ಸ್ಥಳದಿಂದ ತುಮಕೂರು ಜೂನಿಯರ್ ಕಾಲೇಜು ಮೈದಾನದಿಂದ ನಮ್ಮ ಪ್ರತಿನಿಧಿ ಕವನ ನೇರ ಸಂಪರ್ಕದಲ್ಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಜಾಗೃತಿಯನ್ನ, ಮತ್ತಷ್ಟು ಮಾಹಿತಿಯನ್ನ ಸ್ಥಳದಿಂದ ನೀಡ್ತಾರೆ. ಕವನ, ನನ್ನ ಧ್ವನಿ ಕೇಳ್ತಾ ಇದೆ ಅಂತ ಅನ್ಕೊಳ್ತೀನಿ. ರಾಷ್ಟ್ರ ಜಾಗೃತಿ ಅಭಿಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು ತುಮಕೂರಿನಲ್ಲಿ ಬಹಳ ಭರ್ಜರಿಯಾಗಿ ಮೇಳೈಸ್ತಾ ಇದೆ. ಸೊ ವೀಕ್ಷಕರಿಗೆ ತಿಳಿಸ್ಕೊಡಿ ಯಾವೆಲ್ಲ ರೀತಿಯಾದಂತಹ ಕಾರ್ಯಕ್ರಮಗಳು ಆ ವೇದಿಕೆಯಲ್ಲಿ ಜರುಗುತ್ತೆ ಅಂತ. ಓವರ್ ಟು ಕವನ. ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಮತ್ತೊಮ್ಮೆ ನಿಮ್ಮನ್ನು ಸಂಪರ್ಕಿಸ್ತೀನಿ. ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೀತಾ ಇರುವಂತಹ ಸಕಲ ಸಿದ್ಧತೆಗಳನ್ನು ನೀವು ನೋಡ್ತಾ ಇದ್ದೀರಿ. ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ, ಸಂವಿಧಾನ ಹಾಗೂ ಕರ್ತವ್ಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಉಂಟು ಮಾಡುವ ಮತ್ತು ಇಂದಿನ ಮತ್ತು ಮುಂದಿನ ಪೀಳಿಗೆಗೆ ಆ ಜಾಗೃತಿಯನ್ನ ಜಾಗೃತವಾಗಿಯೇ ಇಡುವಂತಹ ಕಾರ್ಯಕ್ರಮ ಇದು. ಕಾರ್ಯಕಾರಿಣಿ B O B C B J P ಕಾರ್ಯಕಾರಿಣಿ ಸದಸ್ಯ ಎಸ್ ಪಿ ಚಿದಾನಂದ್ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ಬಹಳ ಅದ್ಧೂರಿಯಾದಂತಹ ಕಾರ್ಯಕ್ರಮ. ಮೂರು ದಿನಗಳ ಕಾಲ ಮೇಳೈಸ್ತಾ ಇದೆ ಈ ಒಂದು ಬೃಹತ್ ಕಾರ್ಯಕ್ರಮ. ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ, ಸಂತರ ಸಮಾವೇಶ ಕೂಡ ಇದೆ. ಪರಮಪೂಜ್ಯರ ನೇತೃತ್ವದಲ್ಲಿ ಸಂತರ ನಡೆ ದೇಶದ ಕಡೆ ಅನ್ನುವಂತಹ ಒಂದು ಶೀರ್ಷಿಕೆಯಲ್ಲಿ ತುಮಕೂರಿನ ಬಿ ಜಿ ಎಸ್ ವೃತ್ತ ಅಂದರೆ ಟೌನ್ ಹಾಲ್ ಸರ್ಕಲ್ ಮುಂಭಾಗದಿಂದ ನಾಲ್ಕು ಗಂಟೆಗೆ ಶನಿವಾರ ನಡೆಯುವಂತಹ ಕಾರ್ಯಕ್ರಮ ಅದು. ಹಾಗೆಯೇ ಜಾನಪದ ಜಾತ್ರೆ ಇದೇ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಜಾನಪದ ಜಾತ್ರೆ ಜಗದೀಶ್ ಜಾಲ್ ಮತ್ತು ತಂಡದವರು ನಡೆಸ್ಕೊಡ್ತಾರೆ. ಹಾಗೆಯೇ ಪರಮಪೂಜ್ಯರುಗಳ ನೇತೃತ್ವದಲ್ಲಿ ಸಾರ್ವಜನಿಕ ಸಮಾರಂಭ ಕೂಡ ನಡೆಯುತ್ತೆ. ಇನ್ನು ಆಗಲೇ ಹೇಳಿದಾಗೆ ರಾಮಾಯಣ ನೃತ್ಯ ರೂಪಕ ತುಮಕೂರಿನ ಖ್ಯಾತ ಸಾಯಿರಾಮನ್ ನೃತ್ಯ ತಂಡದಿಂದ ರಾಮಾಯಣ ನೃತ್ಯ ರೂಪಕ ಅಂದರೆ ರಾಮನ ಜನನದಿಂದ ಕಡೆಯವರೆಗೂ ಕೂಡ, ಪಟ್ಟಾಭಿಷೇಕದವರೆಗೂ ಕೂಡ ಹೇಗೆ ಸಾಗಿ ಬಂತು ಆತನ ಜೀವನ ಚರಿತ್ರೆ ಎಲ್ಲವನ್ನು ಕೂಡ ಒಂದು ನೃತ್ಯ ರೂಪಕದ ಮುಖಾಂತರ ತಿಳಿಸುವಂತಹ ವರ್ಣರಂಜಿತ ಕಾರ್ಯಕ್ರಮ ಅದು. ಹಾಗೆಯೇ ಭಾವಲಹರಿ ಶ್ರೀ ರಾಮಚಂದ್ರ ಹಡಪದ ಮೈಸೂರು ಇವರು ನಡೆಸಿಕೊಡುವಂಥ ಭಾವಲಹರಿ ಕಾರ್ಯಕ್ರಮ ನಡೆಯುತ್ತೆ. ಇನ್ನು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಜಾನಪದ ಕಲಾ ತಂಡಗಳ ಸ್ಪರ್ಧೆ ಜೋಡೆತ್ತು ಸ್ಪರ್ಧೆ ಕಾರ್ಯಕ್ರಮ ಇದೆ. ಬಿ ಜಿ ಎಸ್ ವೃತ್ತ ಟೌನ್ ಹಾಲ್ ಟೌನ್ ಹಾಲ್ನಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಸಾರ್ವಜನಿಕ ಸಮಾರಂಭ, ಹಾಗೆಯೇ ಪರಮಪೂಜ್ಯರ ನೇತೃತ್ವದಲ್ಲಿ ಸಂಜೆ ಐದು ಗಂಟೆಗೆ ಸಾರ್ವಜನಿಕ ಸಮಾರಂಭ ನಡೆಯುವಂಥದ್ದು. ಈ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಹೇಗೆ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣವಾಗಿದೆ, ಕಳೆದ ನಾಲ್ಕು ವರ್ಷಗಳಲ್ಲಿ ಅತ್ಯಂತ ಸುಸಜ್ಜಿತವಾಗಿ ಭವ್ಯವಾಗಿ ರೂಪುಗೊಂಡಂತಹ ರಾಮ ಮಂದಿರ, ಕಳೆದ ತಿಂಗಳು ಲೋಕಾರ್ಪಣೆಗೊಂಡಂತಹ ರಾಮ ಮಂದಿರ ಇದೀಗ ತುಮಕೂರಿನಲ್ಲಿ ಕೂಡ ಈ ಒಂದು ಮಾದರಿಯಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಸೃಷ್ಟಿ ಮಾಡಲಾಗಿರುವಂಥದ್ದು. ಅನೇಕ ಕಾರ್ಯಕ್ರಮಗಳು ಇಲ್ಲಿ ಜರುಗುತ್ತವೆ. ಎಸ್, ಮತ್ತೆ ನಮ್ಮ ಪ್ರತಿನಿಧಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಕವನ. ಎಸ್, ಜೂನಿಯರ್ ಕಾಲೇಜು ಮೈದಾನದಲ್ಲಿ ಕವನ, ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ, ಇವತ್ತಿನ ಕಾರ್ಯಕ್ರಮಗಳು ಏನೇನಿದೆ ಕವನ?
ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಸತತ ಮೂರು ದಿನಗಳ ಕಾಲ ಜೂನಿಯರ್ ಕಾಲೇಜು ಫೀಲ್ಡ್ ನಲ್ಲಿ ನಡೆಯುವಂತದ್ದು ಗುರುಪ್ರಸಾದ್. ಹಾಗೆ ಇಲ್ಲಿ ಆ ವೇದಿಕೆ ಕೂಡ ಸಿದ್ಧವಾಗಿದೆ. ನಾನ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮದ ಸಿದ್ಧತೆ ನಡೀತಾ ಇದೆ ಅನ್ನುವಂಥದ್ದು. ಸೊ ನೀವು ಆ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ವೇದಿಕೆ ಕೂಡ ಸಕಲ ರೀತಿಯಲ್ಲಿ ಸಿದ್ಧವಾಗಿರುವಂತದ್ದು, ಎಲ್ಲಾ ರೀತಿಯಾದಂತಹ ಆಸನಗಳನ್ನ ಕೂಡ ಹಾಕಿರುವಂತದ್ದು ಆ ಗೆಸ್ಟ್ ಗಳಿಗೆ. ಆ ಹಾಗೆ ಈ ಒಂದು ಕಾರ್ಯಕ್ರಮ S P Chidanand Gowda S P Chidanand ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂತ ನಡೆಯುವಂತಿರುವ ಕಾರ್ಯಕ್ರಮ ಇದು. ಸೊ ಹಾಗೆ ನಾವು ಇಲ್ಲಿ ನೋಡೋದಾದ್ರೆ ಎರಡು ಸಾವಿರದಿಂದ ಮೂರು ಸಾವಿರಕ್ಕೂ ಹೆಚ್ಚು ಹಾಸನದ ವ್ಯವಸ್ಥೆ ಕೂಡ ಆಗಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಹಲವು ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಅಯೋಧ್ಯೆ ರಾಮ ಮಂದಿರದ ದೃಶ್ಯ ಕಥನದ ಉದ್ಘಾಟನೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗುವಂತದ್ದು. ಆಕರ್ಷಕ ಹಾಗೂ ಜಗಮಗಿಸುವಂತಹ ವಿದ್ಯುತ್ ದೀಪಗಳ ಅಲಂಕಾರದಿಂದ ಏನು ಅಯೋಧ್ಯೆಯ ರಾಮ ಮಂದಿರ ಯಾವ ರೀತಿಯಾಗಿ ನಿರ್ಮಾಣ ಆಯಿತು, ಪ್ರತಿಯೊಂದು ಹಂತವನ್ನು ಕೂಡ ತೋರಿಸುವಂತಹ ಪ್ರಯತ್ನವನ್ನ ಕೂಡ ಇಲ್ಲಿ ಮಾಡ್ತಾ ಇರುವಂತದ್ದು ಈ ಕಾರ್ಯಕ್ರಮದಲ್ಲಿ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಶುಕ್ರವಾರ ಸಂಜೆ ಐದು ಗಂಟೆಗೆ ರಾಮಾಯಣ ನೃತ್ಯ ರೂಪಕ ಹಾಗೂ ಭಾವಲಹರಿ ಕಾರ್ಯಕ್ರಮವನ್ನ ಕೂಡ ಆಯೋಜಿಸಲಾಗಿರುವಂತದ್ದು. ಹಾಗೆ ಶನಿವಾರ ಬೆಳಗ್ಗೆ ಹನ್ನೊಂದಕ್ಕೆ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಕಲಾ ತಂಡಗಳ ಸ್ಪರ್ಧೆಯನ್ನು ಕೂಡ ಆಯೋಜಿಸಲಾಗಿದೆ. ಇನ್ನು ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ಕ್ಷೇತ್ರ ಸಿದ್ಧಗಂಗೆಯಲ್ಲಿ ಸಂತರ ಸಮಾವೇಶ ಕೂಡ ಹಾಗೆ ಆಗಿರುವಂತದ್ದು. ಏನು ಇಲ್ಲಿಗೆ ಬರುವಂತಹ ಸಾರ್ವಜನಿಕರಿಗೆ ಕೂಡ ಬಸ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ನೇರವಾಗಿ ಸಿದ್ಧಗಂಗಾ ಮಠದಲ್ಲಿ ಸಂತರ ಸಮಾವೇಶವನ್ನ ಮುಗಿಸ್ಕೊಂಡು ನಂತರ ಬಿಜಿಎಸ್ ವೃತ್ತದಿಂದ ಜೋಡೆತ್ತು ಸ್ಪರ್ಧೆ ಹಾಗೆ ಇನ್ನೂ ಹಲವು ಬಿಜಿಎಸ್ ವೃತ್ತ ಹಾಗೂ ಟೌನ್ ಹಾಲ್ ಬಳಿ ಸಂತರ ನಡೆ ಕೂಡ ದೇಶದ ಕಡೆ ಎನ್ನುವಂತಹ ಕಾರ್ಯಕ್ರಮವನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾಗೆ ನಂತರ ಈ ವೇದಿಕೆ ಕಾರ್ಯಕ್ರಮವೂ ಕೂಡ ನಡೆಸಲಾಗ್ತಾ ಇದೆ. ಗುರುಪ್ರಸಾದ್,
ವರ್ಣರಂಜಿತ ಕಾರ್ಯಕ್ರಮ, ಸಾರ್ವಜನಿಕರ ಕಾರ್ಯಕ್ರಮ. ಸೊ ಎಷ್ಟು ಆಸನಗಳ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ, ಜೊತೆಗೆ ಅಲ್ಲಿನ ಕಾರ್ಯಕ್ರಮದ ಆಯೋಜಕರು ಯಾರಾದರೂ ಸಿಗ್ತಾರಾ ಅಥವಾ ಅವರೇನಾದರೂ ಹೇಳ್ತಾರೆ? ಜೊತೆಗೆ ಈ ಸಾರ್ವಜನಿಕರಿಗೆ ಈ ಒಂದು ಸದುದ್ದೇಶದ ಈ ಒಂದು ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೆ, ಇದನ್ನು ಎಷ್ಟರ ಮಟ್ಟಿಗೆ ಸಾರ್ವಜನಿಕರು ಉಪಯೋಗ ಪಡಿಸ್ಕೊಳ್ಬೇಕು ಅಂತ ನೀವು ಹೇಳ್ತೀರಿ ಅಂತ?
ಇಲ್ಲಿ ಎರಡ್ ಸಾವಿರದಿಂದ ಮೂರು ಸಾವಿರದ ಆಸನವನ್ನ ಕೂಡ ಆಯೋಜಿಸಲಾಗಿದೆ, ಆ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಎಲ್ಲಾ ಚೇರ್ಗಳನ್ನ ಕೂಡ ಹಾಕಿದ್ದಾರೆ. ಹಾಗೆ ಇದು ಸಾರ್ವಜನಿಕರು, ಯಾಕೆಂದ್ರೆ ಅಯೋಧ್ಯೆ ಯಾವ ರೀತಿಯಾಗಿ ನಿರ್ಮಾಣವಾಯ್ತು ಹಂತ ಹಂತವನ್ನು ಕೂಡ ವಿಶೇಷ ಜಗಮಗಿಸುವಂತಹ ದೀಪದ ಅಲಂಕಾರಗಳಿಂದ ತೋರಿಸುವಂತಹ ಪ್ರಯತ್ನವನ್ನ ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರೂ ಕೂಡ ಅಯೋಧ್ಯೆಗೆ ಹೋಗಿ ನೋಡೋದಕ್ಕೆ ಆಗಲ್ಲ. ಸೊ ಇಲ್ಲಿನ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಏನು ಬರ್ತಾರೋ ಅವ್ರಿಗೆ ಈ ಒಂದು ನೋಡುವಂತಹ ಭಾಗ್ಯ, ಅಯೋಧ್ಯೆ ಯಾವ ರೀತಿಯಾಗಿ ನಿರ್ಮಾಣ ಆಯ್ತು ಅನ್ನುವಂತ ನೋಡುವಂತಹ ಭಾಗ್ಯ ಕೂಡ ಇಲ್ಲಿ ಸಿಗುವಂತದ್ದು. ಗುರುಪ್ರಸಾದ್.
ಕವನ ತಮ್ಮೆಲ್ಲ ಮಾಹಿತಿಗೆ ಎಸ್ ಸ್ಫೂರ್ತಿ ಡೆವಲಪರ್ಸ್ನ ಮಾಲೀಕರು ಹಾಗೆ ಬಿಜೆಪಿಯ ಒ ಬಿ ಸಿ ರಾಜ್ಯ ಕಾರ್ಯಕಾರಿಣಿಯ ಸದಸ್ಯರಾದಂತಹ ಎಸ್ ಪಿ ಚಿದಾನಂದ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಜೊತೆಗೆ ರಾಷ್ಟ್ರೀಯ ಮಾನವ ಪರಿಸರ ಸಂರಕ್ಷಣಾ ಪಡೆ ಇವರ ವತಿಯಿಂದ ರಾಷ್ಟ್ರ ಜಾಗೃತಿ ಅಭಿಯಾನ ತುಮಕೂರಿನಲ್ಲಿ ನಡೀತಾ ಇದೆ. ಸೊ ಒಂದು ಪೀಳಿಗೆಗೆ ಅತ್ಯವ ಅವಶ್ಯಕತೆ ಇರುವಂಥದ್ದು, ಅತಿ ಅವಶ್ಯಕತೆ ಇರುವಂತಹ ಒಂದು ಕಾರ್ಯಕ್ರಮ, ಭವ್ಯವಾದಂತಹ ಕಾರ್ಯಕ್ರಮ. ತುಮಕೂರು ನಗರದ, ತುಮಕೂರು ಜಿಲ್ಲೆಯ ಎಲ್ಲ ಸಾರ್ವಜನಿಕ ಬಂಧುಗಳು ಈ ಒಂದು ರಾಷ್ಟ್ರ ಜಾಗೃತಿ ಅಭಿಯಾನದ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಕಲಾ ತಂಡಗಳ ಕಾರ್ಯಕ್ರಮಗಳು ಜೊತೆಗೆ ಸಂತರ ಸಮಾವೇಶಗಳು, ಇದೆಲ್ಲದರ ಸದುಪಯೋಗವನ್ನು ಪಡೆದುಕೊಂಡು ತಮ್ಮ ಜೀವನದಲ್ಲಿ ರಾಷ್ಟ್ರ ಜಾಗೃತಿಯನ್ನು ಮೈಗೂಡಿಸ್ಕೊಳ್ಬೇಕು ಅನ್ನುವಂಥದ್ದು ಈ ಕಾರ್ಯಕ್ರಮದ ಸದುದ್ದೇಶ.
ಎಸ್, ಇನ್ನು ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ನ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಹೈಕಮಾಂಡ್ ನಾಯಕರೊಂದಿಗೆ ಡಿ ಕೆ ಶಿವಕುಮಾರ್ ಈಗಾಗಲೇ ಸಭೆ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಲೋಕಸಭೆ ಚುನಾವಣೆಗೆ ಕೆಲ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. ಸೊ ಇನ್ನು ಬೆಳಗಾವಿ ತೀವ್ರ ಕುತೂಹಲ ಇರುವಂತಹದ್ದು ಮತ್ತು ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ. ಈಗ ಅಲ್ಲಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರು ಅಂತಂದ್ರೆ ಸತೀಶ್ ಜಾರಕಿಹೊಳಿ. ಚಿಕ್ಕೋಡಿಯಲ್ಲಿ ಲಕ್ಷ್ಮಣ್ ಸವದಿ ಪುತ್ರ ಚಿದಾನಂದ ಸವದಿಗೆ ಟಿಕೆಟ್ ಅನ್ನ ನೀಡಲಾಗ್ತಾ ಇದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇನ್ನು ಹಾವೇರಿಯಲ್ಲಿ ಎಚ್ ಕೆ ಪಾಟೀಲ್, ಹಿರಿಯ ನಾಯಕರು ಎಚ್ ಕೆ ಪಾಟೀಲ್. ಮಂಗಳೂರಿನಲ್ಲಿ ಯು ಟಿ ಖಾದರ್ ಅವರಿಗೆ ಟಿಕೆಟ್ ನೀಡುವಂತಹ ಸಾಧ್ಯತೆಗಳಿದ್ದಾವೆ. ಬಾಗಲಕೋಟೆಯಲ್ಲಿ ಸರ್ನಾಯಕ್ ಹಾಗೆ ವೀಣಾ ಕಾಶಪ್ಪನವರ್, ಕಲಬುರಗಿಯಲ್ಲಿ ರಾಧಾಕೃಷ್ಣ, ಉತ್ತರ ಕನ್ನಡದಲ್ಲಿ ದೇಶಪಾಂಡೆ, ಮೈಸೂರಿನಲ್ಲಿ ಲಕ್ಷ್ಮಣ್, ಕಾಂಗ್ರೆಸ್ನ ಕಾರ್ಯಕರ್ತ ಜೊತೆಗೆ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್, ಸುಶ್ರುತ್ ಗೌಡ ಇವರಿಬ್ಬರ ಹೆಸರು ಕೇಳಿ ಬರ್ತಾ ಇದೆ. ಬಳ್ಳಾರಿಯಲ್ಲಿ ಸೌಪರ್ಣಿಕಾ ಹೆಸರು ಕೇಳಿ ಬರ್ತಾ ಇದೆ. ಬೆಂಗಳೂರು ಉತ್ತರದಲ್ಲಿ ಕೃಷ್ಣ ಬೈರೇಗೌಡ ಮತ್ತು ಬೆಂಗಳೂರು ದಕ್ಷಿಣದಲ್ಲಿ ಪ್ರಿಯಾ ಕೃಷ್ಣ ಹೆಸರು ಕೇಳಿ ಬರ್ತಾ ಇದೆ. ಸೊ ಒಟ್ಟಾರೆಯಾಗಿ ಬೆಳಗಾವಿಯಿಂದ ಹಿಡಿದು ಒಟ್ಟು ಒಂದಷ್ಟು ಕ್ಷೇತ್ರಗಳಿಗೆ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ಇದೀಗ ಕಾಂಗ್ರೆಸ್ ಹೊರತರ್ತಾ ಇದೆ ಅನ್ನುವಂಥದ್ದು ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲಿ ನಾಯಕರ ಜೊತೆ ಚರ್ಚೆಯನ್ನು ಕೂಡ ನಡೆಸಲಾಗಿದೆ. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೀನಿ ಅಂತ ರಘುಚಂದನ್ pavagada ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ನಾಯಕರಾಗಿ ನಮ್ಮ ತಂದೆ ಹಾಲಿ ಶಾಸಕರಾದ ಚಂದ್ರಪ್ಪ ಐದು ಬಾರಿ ಗೆದ್ದು ಗುರುತಿಸಿಕೊಂಡಿದ್ದಾರೆ. ನಾನು ಕೂಡ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಮುಖಂಡರನ್ನ ಭೇಟಿ ಮಾಡಿ ನನಗೆ ಪ್ರೋತ್ಸಾಹ ಕೊಡಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದೀನಿ ಅಂತ ತಿಳಿಸಿದರು.
ನಾವು ಭಾರತೀಯ ಜನತಾ ಪಕ್ಷದ ಕಟ್ಟಾಳು. ಭಾರತೀಯ ಜನತಾ ಪಕ್ಷ ಇವತ್ತು ನಾನು ಚುನಾವಣಾ ಪ್ರಚಾರಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಇಲ್ಲಿ ಬಂದಿದ್ದಿಲ್ಲ ಸರ್. ನಾವು ಭಾರತೀಯ ಜನತಾ ಪಕ್ಷವನ್ನು ತಳಮಟ್ಟದಲ್ಲಿ ಬಲವರ್ಧನೆಗೆ ನಾವು ಕೈ ಹಾಕಿದ್ದೀವಿ. ಅದೇ ರೀತಿ ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕುಗಳು ಇಲ್ಲಾದ್ರೂ ನಾವು ಮೇಲೆ ಬರೋ ಮುಖಂಡರು ಭೇಟಿ ಮಾಡಿದ್ವಿ ಸರ್. ಅಲ್ಲಿ ಪ್ರತಿಯೊಂದು ಬೂತ್ಗೂ ನಾವು ಹೋಗಿದ್ದೀವಿ, ಮದರ್ಸ್ ಬಂದಿದ್ದೀವಿ. ಯಾಕೆ ಅಂದರೆ ಸರ್ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಪಕ್ಷಕ್ಕೆ ಬಾವುಟ ಹಿಡಿಯೋದು ಬಾ ಬೇಕಾಗಿರೋದು ನಮಗೆ. ಕಾರ್ಯ ಕಾರ್ಯಕರ್ತ ನಮ್ಮ ಮುಖ್ಯ, ಕಾರ್ಯಕರ್ತನ ನಂಬ್ಕೊಂಡಿರೋಂಥ ಪಕ್ಷ ಇದು. ನಮಗೆ ಇವತ್ತು ಅಧಿಕಾರ ಸಿಗುತ್ತೋ ಸಿಗಲ್ವೋ ಶಾಶ್ವತ ಅಲ್ಲ ಸರ್. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಯಾರಿಗೆ ಟಿಕೆಟ್ ಕೊಟ್ಟರು ಬಿ ಜೆ ಪಿಯಿಂದ ಸರ್ ರಘುಚಂದ್ರನ್ ಬೇಕಾದ್ರೆ pavagada ಪ್ರವಾಸ ಮಾಡಿದ್ರು ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ ಸರ್, ಭಾರತೀಯ ಜನತಾ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ. ನಾವು ಭಾರತೀಯ ಜನತಾ ಪಕ್ಷದ ಕಟ್ಟಾಳು. ಭಾರತೀಯ ಜನತಾ ಪಕ್ಷ ಇವತ್ತು ನಾನು ಚುನಾವಣಾ ಪ್ರಚಾರಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಇಲ್ಲಿ ಬಂದಿದ್ದಿಲ್ಲ ಸರ್. ನಾವು ಭಾರತೀಯ ಜನತಾ ಪಕ್ಷವನ್ನು ತಳಮಟ್ಟದಲ್ಲಿ ಬಲವರ್ಧನೆಗೆ ನಾವು ಕೈ ಹಾಕಿದ್ವಿ. ಅದೇ ರೀತಿ ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕುಗಳು ಇಲ್ಲಾದ್ರೂ ನಾವು ಮೇಲೆ ಬರೋ ಮುಖಂಡರು ಭೇಟಿ ಮಾಡಿದ್ವಿ ಸರ್. ಅಲ್ಲಿ ಪ್ರತಿಯೊಂದು ಬೂತ್ಗೂ ನಾವು ಹೋಗಿದ್ದೀವಿ, ಮದರ್ಸ್ ಬಂದಿದ್ದೀವಿ. ಯಾಕೆ ಅಂದರೆ ಸರ್ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಪಕ್ಷಕ್ಕೆ ಬಾವುಟ ಹಿಡಿಯೋದು ಬಾ ಬೇಕಾಗಿರೋದು ನಮಗೆ. ಕಾರ್ಯ ಕಾರ್ಯಕರ್ತ ನಮ್ಮ ಮುಖ್ಯ, ಕಾರ್ಯಕರ್ತನ ನಂಬ್ಕೊಂಡಿರೋಂಥ ಪಕ್ಷ ಇದು. ನಮಗೆ ಇವತ್ತು ಅಧಿಕಾರ ಸಿಗುತ್ತೋ ಸಿಗಲ್ವೋ ಶಾಶ್ವತ ಅಲ್ಲ ಸರ್. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಯಾರಿಗೆ ಟಿಕೆಟ್ ಕೊಟ್ಟರು ಬಿ ಜೆ ಪಿಯಿಂದ ಸರ್ ರಘುಚಂದ್ರನ್ ಬೇಕಾದ್ರೆ pavagada ಪ್ರವಾಸ ಮಾಡಿದ್ರು ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ ಸರ್, ಭಾರತೀಯ ಜನತಾ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು.
ಇನ್ನು ಶಿರಾ ತಾಲೂಕು ದೊಡ್ಡ ಹುಲಿಕುಂಟೆಯ ನಾಡ ಕಚೇರಿ ಆವರಣದಲ್ಲಿ ಕಂದಾಯ ಇಲಾಖೆಯ ವತಿಯಿಂದ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ಪಿಂಚಣಿ ಸೌಲಭ್ಯ ಪಡೆಯುವವರನ್ನು ಗುರುತಿಸಿ ಎಂಬತ್ನಾಲ್ಕು ಮಂದಿ ಪಿಂಚಣಿ ಫಲಾನುಭವಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಗ್ರಾಮ ಸೇವಕರು, ಪಿಂಚಣಿ ಫಲಾನುಭವಿಗಳು ಉಪಸ್ಥಿತರಿದ್ದರು.
ಸುಮಾರು ವರ್ಷಗಳಿಂದ ಪಿಂಚಣಿ ಸೌಲಭ್ಯಗಳನ್ನು ಕೊಟ್ಕೊಂಡು ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತು ಏನು ದೊಡ್ಡ ಹುಲಿಕುಂಟೆ ಈ ಗ್ರಾಮದಲ್ಲಿ ನಮ್ಮ ತಾಲೂಕಾ ಆಡಳಿತ ಪಿಂಚಣಿ ಅದಾಲತನ್ನ ಏನು ಕೈಗೊಂಡಿದೆ, ಸುಮಾರು ಎಂಬತ್ನಾಲ್ಕು ಜನ ಫಲಾನುಭವಿಗಳನ್ನು ಗುರುತಿಸಿದ್ದಾರೆ.
ಇನ್ನು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ಕಸಬಾ ಹೋಬಳಿ ದುಗಡಿ ಗ್ರಾಮ ವ್ಯಾಪ್ತಿಯ ತತ್ತಿಗೊರವನಪಾಳ್ಯದ ಗ್ರಾಮಸ್ಥರು ಗ್ರಾಮದ ಶ್ರೇಯೋಭಿವೃದ್ಧಿಗಾಗಿ ಗ್ರಾಮದ ಹೆಸರು ಬದಲಾವಣೆಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಇಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಏಳು ಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯ ಇದ್ದು, ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರು ಇಲ್ಲಿಗೆ ಗ್ರಾಮಕ್ಕೆ ಬರ್ತಾರೆ. ರಸ್ತೆ, ಚರಂಡಿ, ಬೆಳಕು ಸೇರಿದ ಹಾಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಸಾರಿಗೆ ವ್ಯವಸ್ಥೆ ಕೂಡ ಇಲ್ಲ. ಹೀಗಾಗಿ ತತ್ತಿ ಗೊರವನ ಪಾಳ್ಯದ ಬದಲು ಮೈಲಾರಪುರ ಅಂತ ಬದಲಾಯಿಸಬೇಕು ಅಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಮುಖಾಂತರ ಒತ್ತಾಯಿಸಿದ್ದಾರೆ. ತಹಸೀಲ್ದಾರ್, ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿ, ಕಂದಾಯ ಸಚಿವರು ಗ್ರಾಮಕ್ಕೆ ಭೇಟಿ ಕೊಟ್ಟು ವಾಸ್ತವತೆಯನ್ನು ಅರಿತು ಮೂಲಭೂತ ಸೌಕರ್ಯವನ್ನು ಕಲ್ಪಿಸಬೇಕು, ಹಾಗೆ ಗ್ರಾಮದ ಅಭ್ಯುದಯಕ್ಕೆ ಸರ್ಕಾರ ಒತ್ತು ಕೊಡಬೇಕು ಅಂತ ಒತ್ತಾಯಿಸಿದರು.
ದಿನಾಂಕ ಇಪ್ಪತ್ತಾರು ಎರಡು ಇಪ್ಪತ್ತ್ಮೂರರಂದು ಗ್ರಾಮಸ್ಥರು ಗ್ರಾಮಸ್ಥರೆಲ್ಲ ಸೇರಿ ತಿತಿಗೊರವನಪಾಳ್ಯ ಎಂದು ಹೆಸರು ನಮೂದಾಗಿದ್ದು, ಹಿಂದೆ ಆ ಹೆಸರು ಬ ಬದಲಾವಣೆ ಕೋರಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಇಪ್ಪತ್ತಾರು ಎರಡು ಇಪ್ಪತ್ತೊಂದರಂದು ಶ್ರೀ ಮೈಲಾರಪುರ ಎಂದು ಮರುನಾಮಕರಣ ಮಾಡಿಕೊಡಿ ಎಂದು ಅರ್ಜಿ ಅರ್ಜಿ ಕೊಟ್ಟಿದ್ವು.
ದುಗುಡಿಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋ ತಿತ್ತಿಗೊರವನಪಾಳ್ಯ ಗ್ರಾಮದಲ್ಲಿ ಏಳ್ಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದ್ದು, ಈ ಗ್ರಾಮಕ್ಕೆ ಶ್ರೀ ಮೈಲಾರಪುರ ಅಂತ ಹೆಸರನ್ನ ಬದಲಾವಣೆ ಮಾಡಿಕೊಡಿ ಅಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮುಖಾಂತರ ಸರ್ಕಾರಗಳಿಗೆ ಮನವಿನ ಸಲ್ಲಿಕೆ ಮಾಡಿರ್ತೇವೆ. ಆದರೆ ಈವರೆಗೆ ಸರ್ಕಾರ ಯಾವುದೇ ಕ್ರಮನ ಈ ಬಗ್ಗೆ ತಗೊಂಡಿಲ್ಲ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಲವು ಯೋಜನೆಗಳ ಮುಖಾಂತರ ಗ್ರಾಮಗಳ ಅಭಿವೃದ್ಧಿಗಾಗಿ, ಗ್ರಾಮದ ಅಭ್ಯುದಯಕ್ಕಾಗಿ ಗ್ರಾಮ ವಾಸ್ತವ್ಯ, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತ ಹನ್ನೆರಡು ಕಾರ್ಯಕ್ರಮ ಮಾಡ್ತಾರೆ. ಯಾವುದು ವಾಸ್ತವಿಕವಾಗಿ ಸಾರ್ವಜನಿಕರಿಗೆ ಅನುಕೂಲಕರವಾಗಿರುವುದಿಲ್ಲ. ಈ ಸಂದರ್ಭದಲ್ಲಿ ನಾವು ಕೊಟ್ಟಂತ ಮನವಿ ಗ್ರಾಮದ ಹೆಸರನ್ನು ಬದಲಾವಣೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲಗಳಿದ್ದಾವೆ. ಅದ್ರ ಬಗ್ಗೆ ಈಗಾಗಲೇ ಹಲವು ಬಾರಿ ನಾವು ಸಾರ್ವತ್ರಿಕವಾಗಿ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟಿದ್ವಿ. ಮೈಲಾರಪುರ ಅಂತ ಹೇಳಿ ನಾವು ಬದಲಾವಣೆ ಕೇಳಿರೋದು ಯಾವ ಕಾರಣಕ್ಕೆ ಅಂದರೆ, ಆ ಕ್ಷೇತ್ರದ ಅಭಿವೃದ್ಧಿ ಮತ್ತು ಸ್ಥಳೀಯರ ಅಭಿವೃದ್ಧಿ. ಈಗೇನು ರಾಮ ಜನ್ಮಭೂಮಿ ಥರ ಅಂದರೆ ರಾಮ ಜನ್ಮಭೂಮಿ ದೇವಸ್ಥಾನ ನಿರ್ಮಾಣ ಆದಮೇಲೆ ಅಲ್ಲಿ ಆರ್ಥಿಕ ಅಭಿವೃದ್ಧಿಗೆ ಯಾವ ಥರ ಪೂರಕವಾಗಿ ಬೆಳವಣಿಗೆ ಆಗಿದೆಯೋ ಅದೇ ಥರ ಮೈಲಾರಪುರ ಅಂತ ಗ್ರಾಮದ ಹೆಸರನ್ನ ಚೇಂಜ್ ಮಾಡೋದ್ರಿಂದ ಸಾಕಷ್ಟು ಸರ್ಕಾರ ನಮ್ಮ ಮನವಿನ ಈವರೆಗೆ ಯಾವುದೇ ರೀತಿ ಸಕಾರಾತ್ಮಕವಾಗಿ ಪರಿಗಣಿಸದೆ ಅದರ ಹೆಸರು ಬದಲಾವಣೆಗೆ ಸೂಕ್ತ ಕ್ರಮ ತಗೊಂಡು.
ತಿಪಟೂರಿನ ನಮ್ರತಾ ಆಯಿಲ್ ಫ್ಯಾಕ್ಟರಿಗೆ ಶಾಸಕ ಷಡಕ್ಷರಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು. ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಫ್ಯಾಕ್ಟರಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಘಟನೆಯಲ್ಲಿ ಲಕ್ಷಾಂತರ ಮೌಲ್ಯದ ಯಂತ್ರೋಪಕರಣಗಳು ಬೆಂಕಿಗೆ ಆಹುತಿಯಾಗಿದ್ದವು. ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ನಮ್ರತಾ ಆಯಿಲ್ ಕಾರ್ಖಾನೆಗೆ ಅಚಾನಕ್ಕಾಗಿ ಬೆಂಕಿ ಬಿದ್ದು ನಡೆದಂತಹ ಘಟನೆ ನಿನ್ನೆ ಬೆಳಗ್ಗೆ ನಡೆದಿರುವಂಥದ್ದು. ಘಟನಾ ಸ್ಥಳಕ್ಕೆ ಶಾಸಕ ಷಡಕ್ಷರಿ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಫ್ಯಾಕ್ಟರಿಯ ಎಂ ಡಿ ಶಿವಪ್ರಸಾದ್ ಹಾಗೆ ಅರುಣ್ ಕುಮಾರ್, ನಗರ ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ತಿಪಟೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ನಮ್ರತಾ ಆಯಿಲ್ ಮಿಲ್ಗೆ ಅನ್ ಅನಿರೀಕ್ಷಿತವಾಗಿ ಬೆಂಕಿ ಅನಾಹುತ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ದೆಹಲಿನಲ್ಲಿದ್ದೆ. ಮಾಲೀಕರು ನನಗೆ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ರು, ಈ ಥರ ಬೆಂಕಿ ಹತ್ಕೊಂಡಿದೆ, fire ಬ್ರಿಗೇಡು ಮತ್ತು ಅಧಿಕಾರಿಗಳಿಗೆ ತಿಳಿಸ್ಬೇಕು ಅಂತ. ಕೂಡಲೇ ನಾನು ದೂರವಾಣಿ ಮಾಡಿ ಅಲ್ಲಿಂದ ತಿಳಿಸಿ ಸ್ಥಳಕ್ಕೆ ಕಳಿಸಿ ಆ ಬೆಂಕಿಯನ್ನು ನಂದಿಸ್ತಕ್ಕಂಥ ಮತ್ತು ಕಂಟ್ರೋಲ್ ಇರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸುದೈವ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಅದು ಸಮಯೋಚಿತವಾಗಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಸಹ ಹೆಚ್ಚು ಒತ್ತನ್ನು ಕೊಟ್ಟು ಆ ನಂದ್ ಬೆಂಕಿಯನ್ನು ನಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಅಲ್ಲಿಂದ ಬಂದಮೇಲೆ ಇವತ್ತು ವೈಯಕ್ತಿಕವಾಗಿ ನನ್ನ ಅಧಿಕಾರಿಗಳು ನಾನು ಭೇಟಿ ಮಾಡಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಅಲ್ಲಿ ಬಹಳ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಅನಾಹುತ ಆಗಿದೆ. ಅದನ್ನು ಏನು ಅಧಿಕಾರಿಗಳು ಮಹಜೂರು ಮಾಡಿ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಕೊಡಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ರು.
ಎಸ್, ಚಿರತೆ ದಾಳಿ ಇದೀಗ ಮತ್ತೆ ಸಾರ್ವಜನಿಕರನ್ನ ನಿದ್ದೆಗೆಡಿಸ್ತಾ ಇದೆ. ತುಮಕೂರು ಗ್ರಾಮಾಂತರದ ಹೆಬ್ಬೂರು ಹೋಬಳಿಯ ಬಳ್ಳಗೆರೆ ಗ್ರಾಮದಲ್ಲಿ ಚಿರತೆ ಕಾಣಿಸ್ಕೊಂಡಿದೆ. ಇದರಿಂದ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಒಂದು ವಾರದಿಂದ ಸಾಕು ಪ್ರಾಣಿಗಳ ಮೇಲೆ ಚಿರತೆ ದಾಳಿ ಮಾಡ್ತಾ ಇದೆ. ಕೆಲವು ಸಿ ಸಿ ಟಿ ವಿ ದೃಶ್ಯಗಳಲ್ಲಿಯೂ ಕೂಡ ಚಿರತೆಯ ಚಲನವಲನ ದಾಖಲಾಗಿರುವಂಥದ್ದನ್ನು ದೃಶ್ಯದಲ್ಲಿ ಗಮನಿಸಬಹುದು. ತುಮಕೂರು ತಾಲೂಕು ಗ್ರಾಮಾಂತರ ಭಾಗದ ಹೆಬ್ಬೂರು ಹೋಬಳಿ ಬಳಗೆರೆ ಗ್ರಾಮದ ಸುತ್ತಮುತ್ತ ಚಿರತೆ ನೋಡ್ತಾ ಇದ್ದೀರಿ. ನಾಯಿಯನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇರೋದನ್ನು ಗಮನಿಸಬಹುದು. ಅಲ್ಲಿ ಇದ್ದಂತಹ ಕೆಲವು ಹಸು ಕರುಗಳ ಮೇಲೂ ಕೂಡ ದಾಳಿ ಮಾಡುವಂತಹ ಪ್ರಯತ್ನ ಮಾಡಿದೆ. ಅರಣ್ಯ ಇಲಾಖೆಯವರಿಗೆ ಬೋನ್ ಹಿಡಿ, ದಯವಿಟ್ಟು ಆ ಚಿರತೆಗಳನ್ನು ಹಿಡೀರಿ ಅಂತ ಮನವಿ ಮಾಡಿಕೊಂಡ್ರು ಕೂಡ ಒಂದಷ್ಟು ಯಾರೂ ಕೂಡ ಅಲ್ಲಿಗೆ ಗಮನ ಹರಿಸಿಲ್ಲ, ಸೀರಿಯಸ್ ಆಗಿ ಯಾರೂ ತೆಗೆದುಕೊಂಡಿಲ್ಲ. ವಯಸ್ಸಾದವರು, ಮಕ್ಕಳ ಮಕ್ಕಳು ಆ ಸ್ಥಳದಲ್ಲಿ ಓಡಾಡ್ತಾ ಇರ್ತಾರೆ, ಭಯದ ವಾತಾವರಣ ಇದೆ ನಮಗೆ ಅಂತ ದೂರು ಕೊಟ್ಟರು ಕೂಡ ಸ್ಥಳೀಯರು ಸ್ಥಳೀಯರಿಗೆ ಯಾರೂ ಕೂಡ ಅಲ್ಲಿನ ಅರಣ್ಯ ಇಲಾಖೆಯವರು ಬಂದು ಯಾವುದೇ ರೀತಿಯಾದಂಥ ಕಾರ್ಯಾಚರಣೆಯನ್ನು ನಡೆಸಿಲ್ಲ. ಆದಷ್ಟು ಬೇಗ ಚಿರತೆಯನ್ನು ಹಿಡಿಬೇಕು ಅಂತ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ nammakarnataka TV, ಇದು ಕನ್ನಡಿಗರ ಭರವಸೆ.